Hi hello, welcome to my channel. ಯಾರೆಲ್ಲ ಭಾಗ ಒಂದು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೊಸ ಬೆಳಕು ಭಾಗ ಮೂರು. ಮರುಮದುವೆ ಆಗಿದ್ದರೂ ಶ್ಯಾಮರಾಯರ ಕುಟುಂಬದಲ್ಲಿ ಸಂತೋಷ ಸಂಭ್ರಮದಿಂದ ಎಲ್ಲ ಶಾಸ್ತ್ರಗಳನ್ನು ಅಚ್ಚುಕಟ್ಟಾಗಿ ಮಾಡುತ್ತಿರುವಾಗ ಸೌಮ್ಯ ಬಂಗಾರದ ಗೊಂಬೆಯಂತೆ ಹೊಳೆಯುತ್ತಿದ್ದಳು. ಅವಳ ಮುಖದಲ್ಲಿ ನಗುವಿನ ಕೊರತೆ ಇರುತ್ತದೆ. ಅದನ್ನು ಗಮನಿಸಿದ ಸನಿಹ, ಅಕ್ಕ, ಇನ್ನಾದರೂ ನಿನ್ನ ಈ ದುಃಖಕ್ಕೆ ಅಂತ್ಯ ಸಿಗಲಿ. ನನಗೆ ಗೊತ್ತು ನಿನ್ನ ಮನಸ್ಥಿತಿ ಏನು ಎಂದು. ಆದರೆ ಜೀವನ ಇದೆ ಅಲ್ವಾ? ನಾವು ಅಂದುಕೊಂಡಂತೆ ಏನೂ ನಡೆಯದು. ಜೀವನ ಹೇಗೆ ಬರುತ್ತೆ ಹಾಗೆ ಸ್ವೀಕರಿಸಬೇಕು. ಸೌಮ್ಯ ಕಣ್ತುಂಬಿಕೊಂಡಾಗ ನಮ್ಮ ಸ್ವಾತಿ ಮುತ್ತು ಬರುತ್ತಾರೆ. ಅವರನ್ನು ನೋಡಿದ ಸನಿಹ, ಅರೆ ಸ್ವಾತಿ, ಬನ್ನಿ ಮುತ್ತು ಅಣ್ಣ ಎಂದಾಗ ಸೌಮ್ಯ ಯಾರೆಂದು ನೋಡುತ್ತಾಳೆ. ಸನಿಹ ಎಲ್ಲರ ಬಗ್ಗೆ ಹೇಳಿದಾಗ ಸೌಮ್ಯಳ ಮುಖ ಹರಳುತ್ತದೆ. ಮಹೇಶ್ ಎಷ್ಟೇ ಬೇಡ ಎಂದರೋ ಅನಿಲ್ ಹಾಗೂ ಕಾಂತರಾಜು ಬಲವಂತ ಮಾಡಿ ಕರೆತರುತ್ತಾರೆ. ಹಾಗೆ ರಂಜನಾ ಸಂತೋಷ್, ಸಂಧ್ಯಾ ಪ್ರವೀಣ್, ಅನಿಲ್ ಸಹನಾ, ಶಾರದಾ ಕಾಂತರಾಜು, ಮುತ್ತು ಸ್ವಾತಿ, ಭೂಮಿ ಆಕಾಶ್ ಎಲ್ಲರೂ ಬರುತ್ತಾರೆ. ಆಗ ಸನಿಹ, ಕುಸುಮ ಅಕ್ಕ ಯಾಕೆ ಬರಲಿಲ್ಲ ಎಂದಾಗ ಭೂಮಿ, ಕುಸುಮಾಳಿಗೆ ಹೆರಿಗೆ ಸಮಯ, ಅದಕ್ಕೆ ಅಮ್ಮ ಬೇಡ ಎಂದರು. ನವೀನ ಸಹ ಬರಲಿಲ್ಲ. ಆದರೆ ಯೋಚಿಸಬೇಡ, ನವೀನ ಮದುವೆಯ ದಿನ ಬಂದು ಹೋಗುತ್ತಾನೆ. ಎಲ್ಲರೂ ಸಂತಸದಿಂದ ಕಾಲ ಕಳೆದು ಸೌಮ್ಯ ಎಲ್ಲ ದುಃಖವನ್ನು ಮರೆತು ಅವರ ನಡುವೆ ಬೆರೆತು ಹೋಗುತ್ತಾಳೆ. ಮರುದಿನ ದೇವಸ್ಥಾನಕ್ಕೆ ಹೋಗಿ ಮದುವೆ ಮಾಡಿಸಿಕೊಂಡು ಚಿಕ್ಕದಾದ ಹಾಲ್ ಬುಕ್ ಮಾಡಿದ್ದರಿಂದ ಅಲ್ಲೇ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿರುತ್ತಾರೆ. ಎಲ್ಲರೂ ಸಂತಸದಿಂದ ಭೋಜನ ಸವಿದು ಮಾತನಾಡುತ್ತಾ ಕುಳಿತಿರುವಾಗ ಅಂಬಿಕಾ ಬರುತ್ತಾರೆ. ಅವರು ನೇರ ಬಂದು ಸೌಮ್ಯಳ ಕೆನ್ನೆಗೆ ಬಾರಿಸಿದಾಗ ಸೌಮ್ಯ ಕಣ್ತುಂಬಿಕೊಂಡು ನಿಂತದ್ದು ನೋಡಿದ ಸಂತೋಷ್ ಕೋಪದಿಂದ, ಯಾರೇ ನೀವು, ನನ್ನ ಹೆಂಡತಿಯ ಮೇಲೆ ಯಾಕೆ ಕೈ ಮಾಡಿದ್ದು ಎಂದಾಗ ಅಂಬಿಕಾ ಕೋಪದಲ್ಲಿ ಎಲ್ಲ ವಿಚಾರ ಹೇಳಿದಾಗ ಸಂತೋಷ್ ಶಾಕ್ ಆಗುತ್ತಾನೆ. ಆಗ ಶಂಕರ್ ಅವರು ಮುಂದೆ ಬಂದು ಸಂತೋಷ್ ಎಂದಾಗ ಸಂತೋಷ್ ಮೊದಲ ಬಾರಿಗೆ ತಂದೆಯ ಎದುರು ನಿಲ್ಲುತ್ತಾನೆ. ಅಪ್ಪ, ನೋಡಿದ್ರಾ ಎಂಥ ಮೋಸ? ಈ ಹುಡುಗಿಗೆ ಮೊದಲೇ ಮದುವೆ ಆಗಿದೆ, ಆದರೆ ಆದರೆ ನಮಗೆ ಸುಳ್ಳು ಹೇಳಿ ಮದುವೆ ಮಾಡಿದರು ಎಂದಾಗ ಶಂಕರ್ ಮುಂದೆ ಬಂದು, ಅವರು ಮೋಸ ಮಾಡಿಲ್ಲ, ನನಗೆ ಎಲ್ಲ ವಿಚಾರ ಮೊದಲೇ ಹೇಳಿದ್ದಾರೆ ಎಂದಾಗ ಸಂತೋಷ್ ಆಶ್ಚರ್ಯದಿಂದ ನೋಡುತ್ತಾನೆ. ಶಂಕರ್ ಅವರು ಮುಂದುವರೆದು, ಹೌದು, ಸೌಮ್ಯಾಳ ಮದುವೆಯಾಗಿತ್ತು. ಅದು ನನ್ನ ಪ್ರಾಣ ಸ್ನೇಹಿತ ಶ್ಯಾಮರಾಯನ ಮಗ ವರುಣ್ನ ಜೊತೆಗೆ ಆಗಿತ್ತು. ಆದರೆ ವರುಣ್ಗೆ ಬ್ಲಡ್ ಕ್ಯಾನ್ಸರ್, ಅವನು ನಮ್ಮನ್ನು ಬಿಟ್ಟು ಹೊರಟು ಹೋದ. ಆದರೆ ಅವನು ಸಾಯುವ ಮುನ್ನ ಸೌಮ್ಯಾಳಿಗೆ ಇನ್ನೊಂದು ಮದುವೆ ಮಾಡಬೇಕು, ಅವಳಿಗೆ ಆದ ಅನ್ಯಾಯ ಸರಿ ಮಾಡಬೇಕೆಂದು ಇವರ ಬಳಿ ಮಾತು ತೆಗೆದುಕೊಂಡಿದ್ದ.
ನನಗೆ ರಾಮು ಎಲ್ಲ ವಿಚಾರವನ್ನು ಹೇಳಿದ್ದಾನೆ ಸಂತೋಷ್. ನಾನೇ ಈ ವಿಚಾರ ನಿನ್ನಿಂದ ಮುಚ್ಚಿಟ್ಟಿದ್ದು. ಕಾರಣ ಇಷ್ಟೇ, ಸೌಮ್ಯ ಇನ್ನೂ ಕನ್ನೆ, ಅವಳಿಗೆ ವಿಧವೆ ಪಟ್ಟ ಕಟ್ಟಿ ಮದುವೆ ಮಾಡಿದರೆ ಸಮಾಜ ಅವಳನ್ನು ಕೀಳಾಗಿ ಕಾಣುತ್ತದೆ ಅಂತ ಅವಳನ್ನು ರಾಮನ ಮಗಳೆಂದೇ ನಿನಗೆ ಹೇಳಿದ್ದು. ಆದರೆ ಆದರೆ ಸಂತೋಷ್, ಈ ಹುಡುಗಿ ಬಂಗಾರ ಕಣೋ. ಎಲ್ಲ ಸತ್ಯ ನಿನಗೆ ಹೇಳಬೇಕು ಎಂದು ನಿನ್ನ ಜೊತೆಗೆ ಆವತ್ತು ಬಂದಿದ್ದಳು. ನನಗೆ ಅನುಮಾನ ಮೂಡಿ ನಾನೇ ನಿನಗೆ ಬೇರೆ ನಂಬರಿಂದ ಕಾಲ್ ಮಾಡಿ ನಿಮಗೆ ಅಡಚಣೆ ಮಾಡಿದ್ದು ಎಂದಾಗ ಸಂತೋಷ್ ಕೋಪದಿಂದ, ಯಾಕಪ್ಪ ಇಂತಹ ಮೋಸ? ನಾನು ನಿಮ್ಮನ್ನು ಖಂಡಿತ ಕ್ಷಮಿಸುವುದಿಲ್ಲ ಎಂದು ಹೊರಟಾಗ ಸೌಮ್ಯ ಅಳುತ್ತಾ ಒಂದು ನಿಮಿಷ ಎಂದಾಗ ಸಂತೋಷ್ ತಿರುಗಿ ನೋಡುತ್ತಾನೆ. ಆಗ ಸೌಮ್ಯ, ನನ್ನನ್ನು ಕ್ಷಮಿಸಿ, ಇವರೆಲ್ಲ ವಿಷಯ ಮುಚ್ಚಿಟ್ಟಾಗ ನಾನು ನಿಮಗೆ ಸತ್ಯ ಹೇಳಿದ್ದೆ, ನೀವು ಸರಿ ಎಂದು ಒಪ್ಪಿಕೊಂಡ್ರಿ. ಆದರೆ ಆದರೆ ಈಗ ಯಾಕೆ ಈ ರೀತಿ ಮಾತನಾಡುತ್ತಿರುವಿರಿ ಎಂದು ಅಳುತ್ತಾಳೆ. ಸಂತೋಷ್ ಕೋಪದಿಂದ ಅವಳ ಕೆನ್ನೆಗೆ ಬಾರಿಸಿ, ರೀ ನೀವು ಒಬ್ಬ ಹುಡುಗಿ ಏನ್ರಿ? ಇವರೆಲ್ಲ ಏನೋ ಹುಚ್ಚುತನದಲ್ಲಿ ನನಗೆ ಸುಳ್ಳು ಹೇಳಿ ಮೋಸ ಮಾಡಿದರೆ ನೀವು ನನ್ನ ಜೊತೆಗೆ ಜೀವನ ಕೊನೆಯವರೆಗೂ ಬದುಕಲು ಬರುವವರು. ನೀವು ನನಗೆ ಸುಳ್ಳು ಹೇಳಿದ್ರಿ. ಛೀ, ಎಲ್ಲರೂ ಮೋಸಗಾರರು. ನಾನು ಪ್ರೀತಿಸಿದ ಹುಡುಗಿ ಅವಳು ಮೋಸಗಾತಿ. ಕೆಲವು ಗಂಟೆಗಳ ಹಿಂದೆ ನನ್ನ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ಇವಳು ಇವಳು ಛೀ, ಇವರೂ ಸಹ ಮೋಸ ಎಂದು ಹೊರಟು ಹೋಗುತ್ತಾನೆ. ಎಲ್ಲರೂ ಶಾಕ್ ಆಗಿ ನಿಂತು ಬಿಡುತ್ತಾರೆ. ಸನಿಹಾ ತಾಯಿಯ ಮುಂದೆ ಹೋಗಿ, ಈಗ ಸಮಾಧಾನ ಆಯ್ತಾ ನಿನಗೆ? ನನ್ನ ಅಕ್ಕನ ಜೀವನ ಹೇಗೋ ಸರಿ ಹೋಗುತ್ತಿದೆ ಎಂದು ಎಷ್ಟೋ ಕನಸು ಕಟ್ಟಿಕೊಳ್ಳುತ್ತಿದ್ದೆ. ಆದರೆ ಆದರೆ ಒಂದೇ ಒಂದು ಕ್ಷಣದಲ್ಲಿ ಎಲ್ಲ ಸರ್ವನಾಶ ಮಾಡಿಬಿಟ್ಟೆಯಲ್ಲೇ ಪಾಪಿ. ನಿನ್ನನ್ನು ತಾಯಿ ಎಂದು ಕರೆದರೆ ತಾಯಿ ಎನ್ನುವ ಪದಕ್ಕೆ ಅವಮಾನಿಸಿದಂತೆ. ಯಾಕಮ್ಮ ನಿನಗೆ ಅಕ್ಕನ ಮೇಲೆ ಇಷ್ಟೊಂದು ದ್ವೇಷ? ಅವಳು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅದಕ್ಕ? ಅಥವಾ ನೀನು ಅವಳ ಜೀವನ ಸರ್ವನಾಶ ಮಾಡಿದರೋ ಅವಳು ನೋಡು ಸಹನಾಮೂರ್ತಿಯಂತೆ ನಿಂತಿದ್ದಾಳೆ ಅದಕ್ಕ ಎಂದು ಸನಿಹ ಅಳುತ್ತಾ ಕುಸಿದು ಕುಳಿತುಕೊಳ್ಳುತ್ತಾಳೆ. ಆಗ ರಂಜನಾ, ಸಂಧ್ಯಾ, ಶಾರದಾ ಹಾಗೂ ಸ್ವಾತಿ ಎಲ್ಲರೂ ಮುಂದೆ ಬಂದು ಸಮಾಧಾನ ಮಾಡಿದಾಗ ಸನಿಹಾ, ನೋಡಿದ್ಯಾ ರಂಜು, ನಾನು ಎಷ್ಟೋ ಕನಸು ಕಟ್ಟಿದ್ದೆ, ನನ್ನ ಅಕ್ಕನ ಜೀವನ ಸರಿ ಹೋಗುತ್ತಿದೆ ಎಂದು ದೇವರಿಗೆ ಅದೆಷ್ಟೋ ಹರಕೆ ಹೊತ್ತೆ. ಆದರೆ ಆದರೆ ದೇವರಿಲ್ಲ ಕಣೆ, ದೇವರಿಲ್ಲ. ಅವನಿದ್ದರೆ ಖಂಡಿತ ಈ ನನ್ನ ಸಹನಾಮೂರ್ತಿಗೆ ಈ ರೀತಿ ಮೋಸ ಮಾಡುತ್ತಿರಲಿಲ್ಲ ಎಂದು ಮುಖ ಮುಚ್ಚಿಕೊಂಡು ಅಳುತ್ತಿರುವಾಗ ಸೌಮ್ಯ ತಲೆ ಸುತ್ತಿ ಬಿದ್ದು ಬಿಡುತ್ತಾಳೆ. ಎಲ್ಲರೂ ಸೌಮ್ಯ ಎಂದು ಅವಳ ಬಳಿ ಹೋದಾಗ ಸನಿಹ ಗಾಬರಿಯಿಂದ, ಅಕ್ಕ ಅಕ್ಕ ಮಾತನಾಡೆ, ಏನಾಯಿತಮ್ಮ ಎಂದು ಅಳುತ್ತಾಳೆ.
ರಾಯರು ಗಾಬರಿಯಿಂದ ನಡೀರಿ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಎಂದು ಕರೆದುಕೊಂಡು ಹೋಗುತ್ತಾರೆ. ಎಲ್ಲರೂ ಹಾಸ್ಪಿಟಲ್ಗೆ ಹೋದಾಗ ಸನಿಹಾ ಅಳುತ್ತಾ ಕುಳಿತಿರುವುದು ನೋಡಿ ಮಹೇಶ್ ಮೊದಲ ಬಾರಿಗೆ ತನ್ನ ದುಃಖ ಮರೆತು ಅವಳ ಮುಂದೆ ಬಂದು, ಸನಿಹಾ ಅವರೇ, ಸಮಾಧಾನ ಮಾಡಿಕೊಳ್ಳಿ, ಎಲ್ಲ ಸರಿ ಹೋಗುತ್ತದೆ, ನಾವೆಲ್ಲ ಇದ್ದೇವಲ್ಲ, ಎಲ್ಲ ಸರಿ ಮಾಡುತ್ತೇವೆ ಎಂದರು. ಆಗ ಎಲ್ಲರೂ ಸಹ, ಹೌದು ಸನಿಹಾ, ಸೌಮ್ಯ ನಿನಗಷ್ಟೇ ಅಕ್ಕ ಅಲ್ಲ, ಅವಳು ನಮಗೂ ಅಕ್ಕ ತಂಗಿಯಂತೆ, ಅವಳ ಜೀವನ ಹಾಳಾಗಲು ನಾವು ಬಿಡುವುದಿಲ್ಲ, ಸಂತೋಷ್ ಜೊತೆಗೆ ಮಾತಾಡೋಣ ನಡೀರಿ ಎಂದು ಹೊರಟವರನ್ನು ನವೀನ್ ತಡೆದು, ಬೇಡ ಕಣೋ, ಈಗ ಸಂತೋಷ್ ಆಘಾತದಲ್ಲಿ ಇದ್ದಾನೆ, ಅವರಿಗೆ ಸತ್ಯ ಅರಗಿಸಿಕೊಳ್ಳಲು ಸಮಯ ಬೇಕು, ಇವತ್ತು ಅವನ ಪಾಡಿಗೆ ಬಿಡಿ, ನಾಳೆ ಮಾತಾಡೋಣ ಎಂದಾಗ ಮಹೇಶ್ ಸಹ ಹೌದು ಅದೇ ಸರಿ ಎಂದು ಶಂಕರ್ ಅವರ ಬಳಿ ಹೋಗಿ, ಅಂಕಲ್, ನಾವು ಹೀಗೆ ಹೇಳುತ್ತೇವೆ ಎಂದು ತಪ್ಪು ತಿಳಿಯಬೇಡಿ. ಪತಿ ಪತ್ನಿಯ ಸಂಬಂಧ ಎನ್ನುವುದು ತುಂಬ ಸೂಕ್ಷ್ಮ, ಅಲ್ಲಿ ಭಾವನೆಗಳು ಬಹಳ ಪ್ರಮುಖವಾದ ಪಾತ್ರ ವಹಿಸುತ್ತವೆ. ಮನಸ್ಸು ಒಡೆದು ಹೋದರೆ ಮುಗೀತು, ಅದನ್ನು ಬೆಸೆಯುವುದು ತುಂಬ ಕಷ್ಟ. ನೀವು ವಿಷಯ ಮುಚ್ಚಿಟ್ಟು ತಪ್ಪು ಮಾಡಿಬಿಟ್ಟಿರಿ. ಹಾಗೆ ಸೌಮ್ಯ ಪಾಪ ಈ ವಿಚಾರ ತಿಳಿಸುವ ಸಮಯದಲ್ಲೂ ನೀವು ಅಡ್ಡಿ ಉಂಟು ಮಾಡಿ ಈಗ ಸಂತೋಷ್ನ ದೃಷ್ಟಿಯಲ್ಲಿ ಅವಳಿಗೂ ಮೋಸಗಾತಿ ಪಟ್ಟ ಹೊರುವ ಹಾಗೆ ಮಾಡಿದಿರಿ ಎಂದಾಗ ಶಂಕರ್ ಕಣ್ಣೀರು ಹಾಕುತ್ತಾ, ಹೌದು, ನಾನು ತಪ್ಪು ಮಾಡಿಬಿಟ್ಟೆ, ಆದರೆ ನಾನು ಮಾಡಿದ ತಪ್ಪನ್ನು ನಾನೇ ಸರಿ ಮಾಡುತ್ತೇನೆ. ರಾಮು, ಚಿಂತಿಸಬೇಡ, ಮುಂದಿನ ವಾರ ಒಳ್ಳೆಯ ಮುಹೂರ್ತ ನೋಡಿ ನಮ್ಮ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳುತ್ತೇವೆ. ಒಂದು ವಾರ ಕಳೆಯಲಿ, ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ತಿಳಿಯಾಗಲಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಸೌಮ್ಯಾಳನ್ನು ಮನೆಗೆ ಕರೆದುಕೊಂಡು ಬಂದು ರೂಮಿನಲ್ಲಿ ರೆಸ್ಟ್ ಮಾಡಲು ಹೇಳಿ ಎಲ್ಲರೂ ಹಾಲ್ನಲ್ಲಿ ಚರ್ಚಿಸುತ್ತಾ ಕುಳಿತಿರುವಾಗ ಸೌಮ್ಯ ಎಚ್ಚರವಾಗಿ ನಡೆದಿದ್ದು ನೆನೆದು ಕಣ್ಣೀರು ಹಾಕುತ್ತಾ, ನಾನು ಇನ್ನು ಬದುಕಿ ಏನು ಪ್ರಯೋಜನವಿಲ್ಲ ಎಂದು ನೇರ ಹಿತ್ತಲದ ಕಡೆಗೆ ಹೆಜ್ಜೆ ಹಾಕುವುದನ್ನು ನೋಡಿದ ಸನಿಹಾ ಏನೋ ಕೆಡುಕು ನೆನೆದು ತಾನು ಹೋಗುವಷ್ಟರಲ್ಲಿ ಸೌಮ್ಯ ಬಾವಿಯಲ್ಲಿ ಧುಮುಕಿಬಿಡುತ್ತಾಳೆ. ಸನಿಹಾ ಗಾಬರಿಗೊಂಡು ಅಕ್ಕ ಎಂದು ಕೂಗಿದಾಗ ಎಲ್ಲರೂ ಆತುರದಿಂದ ಹಿತ್ತಲ ಕಡೆ ಓಡುತ್ತಾರೆ. ಸನಿಹಾ ಅಳುತ್ತಾ ಮಾವ ಅಕ್ಕ ಎಂದು ಬಾವಿಯ ಕಡೆ ಕೈ ತೋರಿಸಿದಾಗ ಮುತ್ತು ತಕ್ಷಣವೇ ಬಾವಿಗೆ ಜಿಗಿದು ಬಿಡುತ್ತಾನೆ. ನವೀನ ಹಾಗೂ ಕಾಂತರಾಜು ಸಹಾಯದಿಂದ ಸೌಮ್ಯಾಳನ್ನು ಕಾಪಾಡಿಕೊಂಡು ಮೇಲೆ ಬರುತ್ತಾನೆ ಮುತ್ತು. ಸನಿಹಾ ಅಳುತ್ತಾ, ಯಾಕೆ ಅಕ್ಕ ಹೀಗೆ ಮಾಡಿಕೊಂಡೆ ಎಂದು ಅವಳನ್ನು ತಬ್ಬಿಕೊಂಡು ಅಳುತ್ತಿದ್ದಾಗ ಸೌಮ್ಯ ಬಿಕ್ಕುತ್ತಾ, ನಾನು ಯಾತಕ್ಕೆ ಬದುಕಬೇಕು? ಚಿಕ್ಕ ವಯಸ್ಸಿನಲ್ಲಿ ತಾಯಿ ಬಿಟ್ಟು ಹೋದರು. ಹೇಗೋ ಬೆಳೆದು ದೊಡ್ಡವಳಾದ ಮೇಲೆ ವರುಣ್ ಜೊತೆ ಜೀವನ ಮಾಡುವ ಸಾವಿರ ಕನಸು ಹೊತ್ತು ಈ ಮನೆಗೆ ಬಂದರೆ ಆ ವಿಧಿ ವರುಣನ್ನು ನನ್ನಿಂದ ದೂರ ಮಾಡಿತು. ಹೆತ್ತ ತಂದೆಯ ಸೇವೆಯಲ್ಲಿ ಹೇಗೋ ಇರೋಣ ಎಂದುಕೊಂಡರೆ ಅಪ್ಪಯ್ಯ ಸಹ ನನ್ನನ್ನು ಒಂಟಿ ಮಾಡಿ ಹೋದರು. ಈಗ ನೀವೆಲ್ಲ ಸೇರಿ ಮಾಡಿದ ಮದುವೆ ಕ್ಷಣಾರ್ಧದಲ್ಲಿ ಮುರಿದು ಬಿತ್ತು. ನಾನು ವಿಧವೆಯಾಗಿ ಬಾಳಬಹುದು, ಆದರೆ ಗಂಡ ಬಿಟ್ಟವಳಾಗಿ ಬದುಕಲಾರೆ. ಅದಕ್ಕೆ ನಾನು ಸಾಯುವ ನಿರ್ಧಾರ ಮಾಡಿದ್ದು ಎಂದು ಅಳುತ್ತಾಳೆ.
ಅವಳ ಕಣ್ಣೀರು ಎಲ್ಲರ ಕಣ್ಣುಗಳನ್ನು ತೇವಗೊಳಿಸುತ್ತವೆ. ಆಗ ಶಂಕರ್ ಏನೋ ನಿರ್ಧರಿಸಿದಂತೆ, ಅಮ್ಮ ಸೌಮ್ಯ, ನೀನ್ಯಾಕಮ್ಮ ಗಂಡ ಬಿಟ್ಟವಳಾಗುತ್ತೀಯಾ? ನಾನಿನ್ನೂ ಬದುಕಿದ್ದೇನೆ. ಆ ನನ್ನ ಮಗ ತಾನೇ ಮುಂದೆ ಬಂದು ನಿನ್ನನ್ನು ಅವನ ಹೆಂಡತಿ ಎಂದು ಒಪ್ಪಿಕೊಳ್ಳುತ್ತಾನೆ. ಒಪ್ಪಿಕೊಳ್ಳುವ ಹಾಗೆ ಮಾಡುವುದು ನನ್ನ ಜವಾಬ್ದಾರಿ. ರಾಮು, ಮುಂದಿನ ವಾರ ಬೇಡ. ಈ ನನ್ನ ಅದೃಷ್ಟ ದೇವತೆಯನ್ನು ಇವತ್ತೇ ಮನೆ ತುಂಬಿಸಿಕೊಳ್ಳುತ್ತೇವೆ. ಆ ಮಗುವಿಗೆ ಅನ್ಯಾಯ ಆಗಲು ನಾನು ಬಿಡುವುದಿಲ್ಲ. ಲಕ್ಷ್ಮಿ, ನಡೆ ಹೋಗೋಣ, ಸೌಮ್ಯಳನ್ನು ಕರೆದುಕೋ ಎಂದು ಹೊರಟು ಒಳಗೆ ಬಂದಾಗ ಎಲ್ಲರೂ ಮುಂದೇನು ಎಂಬ ಗೊಂದಲಕ್ಕೆ ಬೀಳುತ್ತಾರೆ. ರಂಜನಾ, ಅಂಕಲ್, ನೀವು ಮತ್ತೊಮ್ಮೆ ದುಡುಕುತ್ತಿದ್ದೀರಿ. ಸಮಾಧಾನದಿಂದ ಯೋಚಿಸಿ ನಿರ್ಧಾರ ಮಾಡಿ, ದಯವಿಟ್ಟು ಎಂದು ಕೈ ಮುಗಿದಾಗ ಶಂಕರ್, ಇಲ್ಲಮ್ಮ, ನಾನು ಮಾಡಿರುವ ತಪ್ಪನ್ನು ನಾನೇ ಸರಿ ಮಾಡಬೇಕು. ಸೌಮ್ಯ ಅವನ ಕಣ್ಣು ಮುಂದೇನೆ ಓಡಾಡಿಕೊಂಡಿದ್ದರೆ ಹೆಂಡತಿಯನ್ನು ದೂರ ತಳ್ಳುವ ಗಂಡು ಇದುವರೆಗೂ ಈ ಭೂಮಿ ಮೇಲೆ ಹುಟ್ಟಿಲ್ಲ. ಸೊ ನಾನು ಯೋಚಿಸಿದ್ದೇನೆ. ರಾಮು ಎಂದು ರಾಯರ ಮುಖ ನೋಡಿದಾಗ ಅವರೂ ಸಹ, ಹೌದಮ್ಮ, ಇಂಥ ಸಂದರ್ಭದಲ್ಲಿ ಹತ್ತಿರದಲ್ಲಿ ಇದ್ದಷ್ಟು ಮನಸ್ಸು ಬದಲಾಗುತ್ತದೆ. ಶಂಕರ್ ಹೇಳಿದಂತೆ ಮಾಡೋಣ, ಮುಂದಿನದು ದೇವರ ಇಚ್ಛೆಯಂತಾಗಲಿ ಎಂದಾಗ ಎಲ್ಲರೂ ಸರಿ ಎಂದು ಸೌಮ್ಯಳನ್ನು ಕಳಿಸಿಕೊಡುತ್ತಾರೆ. ಲಕ್ಷ್ಮಿಯವರು ಸೊಸೆಯನ್ನು ಮನೆ ತುಂಬಿಕೊಂಡು ಒಳಗಡೆ ಕರೆದುಕೊಂಡು ಹೋಗಿ ದೇವರಿಗೆ ದೀಪ ಹಚ್ಚಲು ಹೇಳುತ್ತಾರೆ. ದೇವರಿಗೆ ಎಲ್ಲರೂ ನಮಸ್ಕಾರ ಮಾಡಿ ಹೊರಬಂದು ಕುಳಿತುಕೊಂಡು, ಸರಿ ನಾವಿನ್ನು ಹೊರಡುತ್ತೇವೆ ಎಂದು ಎಲ್ಲರೂ ಮುಂದೆ ಬಂದು, ಸೌಮ್ಯ ಚಿಂತಿಸಬೇಡ, ನೀನು ಒಂಟಿಯಲ್ಲ, ನಿನ್ನ ಜೊತೆಗೆ ನಾವು ಐದು ಜನ ಅಣ್ಣಂದಿಯರಿದ್ದೇವೆ ಎಂದಾಗ ಮಹೇಶ್ ಲೆಕ್ಕ ಹಾಕಿ ಐದು ಅಲ್ಲ ಆರು ಎಂದಾಗ ನವೀನ ಮಾತಿನ ಭರದಲ್ಲಿ ನೀನು ಅಣ್ಣ ಅಲ್ಲ ಅವರಿಗೆ ಮುಂದೆ ಎಂದು ಹೇಳ ಹೊರಟವನನ್ನು ತಡೆದು ಸನ್ನೆ ಮಾಡಿದ ಕಾಂತರಾಜು, ಇಲ್ಲ ಬಿಡು, ನಮ್ಮ ನವಿ ಸ್ವಲ್ಪ ಲೆಕ್ಕದಲ್ಲಿ ಹಿಂದೆ ಎಂದು ಕಣ್ಣು ಹೊಡೆದಾಗ ಸನಿಹ ನಾಚಿಕೆಯಿಂದ ತಲೆ ತಗ್ಗಿಸುವುದನ್ನು ನೋಡಿದ ಮಹೇಶ್ ಮನದಲ್ಲಿ ಇವರೆಲ್ಲ ಏನೋ ಮಾಡಲು ಹೊರಟಿದ್ದಾರೆ, ಸರಿ ಸರಿ ಸೌಮ್ಯ, ನಾನಿನ್ನು ಬರುತ್ತೇನೆ ಎಂದು ಹೊರಟು ಹೋಗುತ್ತಾನೆ. ಸೌಮ್ಯ ಮುಂದೆ ಬಂದು ಸನಿಹಾಳ ಮುಖ ನೋಡಿ, ಸನಿ ನೀನು ಎಂದು ಕೇಳಲು ಸನಿಹ ನಾಚಿಕೆಯಿಂದ, ಹೌದಕ್ಕ, ನಾನು ಮಹೇಶ್ ಅವರಿಗೆ ಸೋತಿದ್ದೇನೆ ಎಂದು ಮುಖ ಮುಚ್ಚಿಕೊಂಡಾಗ ಸೌಮ್ಯ ಸಂತಸದಿಂದ, ಹೌದೇನೆ, ಅದಕ್ಯಾಕೆ ಇಷ್ಟು ನಾಚುವುದು ನನ್ನ ಮುದ್ದು ತಂಗಿ ಎಂದು ಅವಳ ಹಣೆಗೆ ಮುತ್ತಿಡುತ್ತಾಳೆ. ಸನಿಹ, ಅಕ್ಕ ಚಿಂತಿಸಬೇಡ, ಭಾವ ಸರಿ ಹೋಗುತ್ತಾರೆ, ನೀನು ನೆಮ್ಮದಿಯಿಂದ ಇರುವ ಕಾಲ ಬಂದೇ ಬರುತ್ತೆ ಎಂದು ತಬ್ಬಿಕೊಂಡು ಶಂಕರ್ ಹಾಗೂ ಲಕ್ಷ್ಮಿಯವರಿಗೆ ಕೈ ಮುಗಿಯುತ್ತಾ, ಅಂಕಲ್ ಆಂಟಿ, ನನ್ನ ಅಕ್ಕ ತುಂಬಾ ಮುಗ್ದೆ, ಅವಳು ಇದುವರೆಗೂ ಯಾವ ಸುಖವನ್ನೂ ಕಂಡಿಲ್ಲ, ಹಾಗೆ ತಾಯಿ ಪ್ರೀತಿಯನ್ನೂ ಸಹ. ದಯವಿಟ್ಟು ಅವಳು ತಿಳಿಯದೆ ತಪ್ಪು ಮಾಡಿದರೆ ನಿಮ್ಮ ಮಗಳು ಎಂದು ತಿಳಿದು ಬುದ್ಧಿ ಹೇಳಿ, ಆದರೆ ಅವಳಿಗೆ ಕಣ್ಣೀರು ಹಾಕಿಸಬೇಡಿ ಎಂದು ಬಿಕ್ಕಲು ಲಕ್ಷ್ಮಿಯವರು ಮುಂದೆ ಬಂದು, ಹಾಗೆಲ್ಲ ಕಣ್ಣೀರು ಹಾಕಬೇಡ ಕಂದ, ಸೌಮ್ಯ ಇನ್ನು ಮುಂದೆ ನನ್ನ ಮಗಳು, ಅವಳಿಗೆ ನಾನಿದ್ದೇನೆ ಎಂದಾಗ ಶಂಕರ್ ಸಹ ಹೌದು ಸನಿಹಾ, ನಾವೆಲ್ಲ ಇದ್ದೇವೆ ಎಂದಾಗ ಸನಿಹಾ ಸಂತಸದಿಂದ ಸರಿ ನಾವಿನ್ನು ಬರುತ್ತೇವೆ ಎಂದು ಹೋಗುತ್ತಾರೆ. ದಾರಿಯಲ್ಲಿ ಎಲ್ಲರೂ ಸನಿಹಾಳನ್ನು ರೇಗಿಸುತ್ತಾ ನಮ್ಮ ದೇವದಾಸನನ್ನು ಸರಿ ಮಾಡಲು ಈ ಚಂದ್ರಮುಖಿಯೇ ಬರಬೇಕಾಯಿತು ಎಂದಾಗ ಸನಿಹಾ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾಳೆ. ಎಲ್ಲರೂ ಒಟ್ಟಿಗೆ ಸನಿಹಾ, ನಾಳೆಯಿಂದ ನಿನ್ನ ಲವ್ ಕಾಟ ಸ್ಟಾರ್ಟ್ ನಮ್ಮ ದೇವದಾಸಗೆ ಎಂದಾಗ ಸನಿಹಾ ಥೂ ಹೋಗಿ ಎಲ್ಲರೂ ಎಂದು ಮುಖ ಮುಚ್ಚಿಕೊಳ್ಳುತ್ತಾಳೆ. ಎಲ್ಲರೂ ಸಂತಸದಿಂದ ತಮ್ಮ ಮನೆಗಳತ್ತ ಹೆಜ್ಜೆ ಹಾಕುತ್ತಾರೆ. ಇತ್ತ ಲಕ್ಷ್ಮಿ ಹಾಗೂ ಶಂಕರ್ ಅವರು ಸೌಮ್ಯಾಳಿಗೆ ಪೂರ್ಣ ಟ್ರೈನಿಂಗ್ ಕೊಟ್ಟು ಅವಳಿಗೆ ಧೈರ್ಯ ತುಂಬಿ ಗಂಡನನ್ನು ಒಲಿಸಿಕೊಳ್ಳಲು ಹೇಳಿ ಅವಳಿಗೆ ಇವತ್ತೊಂದು ರಾತ್ರಿ ಪಕ್ಕದ ರೂಮಿನಲ್ಲಿ ಇರು, ನಾಳೆ ಎಲ್ಲ ಸರಿ ಹೋಗುತ್ತೆ ಎಂದಾಗ ಸೌಮ್ಯ ಸರಿ ಎಂದು ರೂಮಿಗೆ ಹೋಗುತ್ತಾಳೆ. ಸಂತೋಷ್ ಯಾವತ್ತೂ ಕುಡಿಯದೇ ಇರುವವ ಇವತ್ತು ಕುಡಿದು ಬಂದಾಗ ಶಂಕರ್ ಅವರು ಕೋಪದಿಂದ ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಸಂತೋಷ್ ಅಳುತ್ತಾ, ಅಮ್ಮ ಅಮ್ಮ ನನಗೆ ಎಲ್ಲರೂ ಮೋಸ ಮಾಡಿದರು, ನನಗೆ ಬೇಜಾರಿಲ್ಲ, ಆದರೆ ಆದರೆ ಆ ಹುಡುಗಿ ಏನ್ ಹೆಸರು ಅವಳದು? ಹಾ, ಕವನ ಅಲ್ಲ, kadambari ಅಲ್ಲ ಅಲ್ಲ ಕೀರ್ತನ, ಥೆ ಥು, ಅವಳ ಹೆಸರೇ ನೆನಪಿಗೆ ಬರುತ್ತಿಲ್ಲ. ಹಾ, ಅವಳ ಹೆಸರೇ ನೆನಪಿಗೆ ಬರದೇ ಇರುವವಳು ನನಗೆ ಈ ಸಂತೋಷ್, ಸಂತೋಷ್ ರಾಜಾಗೆ ಮೋಸ. ಅವಳಜ್ಜಿ ಅವಳು ನನ್ನ ಕೈಗೆ ಸಿಗಬೇಕು, ಕೊಂದಾಕ್ತೀನಿ ಎನ್ನುತ್ತಿದ್ದಾಗ ಶಂಕರ್ ಸೌಮ್ಯಳನ್ನು ಅವನ ಮುಂದೆ ನಿಲ್ಲಿಸಿ, ಸಾಯಿಸೋ ಸಾಯಿಸು ಈ ಹುಡುಗಿಯನ್ನು ಎಂದಾಗ ಲಕ್ಷ್ಮಿ ಗಾಬರಿಯಿಂದ ರೀ ಎಂದಾಗ ಶಂಕರ್ ಕೈ ಸನ್ನೆ ಮಾಡಿ, ಲೋ ಅವಿವೇಕಿ, ಸಾಯುವಂತಹ ತಪ್ಪು ಇವಳೇನೂ ಮಾಡಿಲ್ಲ, ಸತ್ಯ ನುಡಿದಿದ್ದಾಳೆ. ಆದರೆ ನಾನು ಮಾಡಿದ ಎಡವಟ್ಟಿನಿಂದ ಈ ಹುಡುಗಿ ಪ್ರಾಣ ಕಳೆದುಕೊಳ್ಳಲು ಹೋಗಿದ್ದಳು ಗೊತ್ತಾ ಎಂದಾಗ ಸಂತೋಷ್ನ ನಶೆಯೆಲ್ಲ ಒಂದೇ ಕ್ಷಣದಲ್ಲಿ ಇಳಿದು ಬಿಡುತ್ತದೆ. ಸಂತೋಷ್ ಶಾಕ್ನಿಂದ, ಏನು ಸಾಯಲು ಹೊರಟಿದ್ದಾರಾ ಎಂದಾಗ ಲಕ್ಷ್ಮಿ ಮುಂದೆ ಬಂದು, ಲೋ ಸಂತೋಷ್, ಈ ಹುಡುಗಿ ಚಿನ್ನದಂಥವಳು, ಇವಳ ಕಣ್ಣಲ್ಲಿ ನೀರು ಹಾಕಿಸಿದರೆ ಈ ಮನೆಗೆ ಒಳ್ಳೆಯದಾಗಲ್ಲ, ನೆನಪಿಟ್ಟುಕೋ ಎಂದಾಗ ಶಂಕರ್ ಅವರು, ಲಕ್ಷ್ಮಿ, ಇದೊಂದು ಕಲ್ಲು ಬಂಡೆ ಕಣೆ, ನಾವು ಇಷ್ಟೊತ್ತು ಬಡ್ಕೋತಿದ್ದರೂ ಕಲ್ಲು ಬಂಡೆಯಂತೆ ನಿಂತಿದ್ದಾನೆ ಬಿಡು, ಕೈಯಲ್ಲಿ ಮಾಣಿಕ್ಯ ಕೊಟ್ಟಿದೆ, ಅದನ್ನು ಉಳಿಸಿಕೊಳ್ಳುವುದು ಬಿಡುವುದು ಅವನ ಇಷ್ಟ. ಅಮ್ಮ ಸೌಮ್ಯ, ನೀನು ಹೋಗಮ್ಮ, ಗಂಟೆ ಹನ್ನೆರಡಾಯಿತು, ಬೆಳಗ್ಗೆಯಿಂದ ತುಂಬ ಸುಸ್ತಾಗಿದ್ದೀಯಾ, ಮಲಗು ಹೋಗು, ನಾಳೆ ಮಾತಾಡೋಣ ಎಂದಾಗ ಸೌಮ್ಯ ದುಃಖದಿಂದ, ಮಾವ ಇವರು ಎಂದಾಗ ಶಂಕರ್ ಕೋಪದಿಂದ, ಆ ಕತ್ತೆಗೆ ಗೊತ್ತಿದೆ ತನ್ನ ಹಾಳುಗೋಡೆ ಎಲ್ಲಿ ಎಂದು, ನೀನು ಯೋಚಿಸಬೇಡ, ಹೋಗು ಮಲಗಿಕೋ ಎಂದು ಹೋಗುತ್ತಾರೆ. ಲಕ್ಷ್ಮಿ ಸಹ ಹೋಗಮ್ಮ ಎಂದು ಹೇಳಿ ಹೋಗುತ್ತಾರೆ. ಸೌಮ್ಯ ರೂಮಿಗೆ ಹೋಗಿ ಅಳುತ್ತಾ ಮಲಗಿಕೊಂಡಾಗ ಸಂತೋಷ್ ತೂರಾಡುತ್ತಾ ತನ್ನ ಕೋಣೆಗೆ ಹೋಗುತ್ತಾನೆ. ಅಲ್ಲಿ ಸೌಮ್ಯ ಇಲ್ಲ ಎಂಬುದನ್ನು ನೋಡಿ ಎಲ್ಲಿ ಹೋದಳು ಎಂದು ಪಕ್ಕದ ರೂಮಿಗೆ ಹೋದಾಗ ಸೌಮ್ಯ ಅಳುತ್ತಾ ಮಲಗಿರುವುದು ನೋಡಿ ಸಂತೋಷ್ ಒಳಗೆ ಹೋಗುತ್ತಾನೆ. ಸೌಮ್ಯ ಅವನನ್ನು ನೋಡಿ ಗಾಬರಿಯಿಂದ ಎದ್ದು ನಿಂತಾಗ ಸಂತೋಷ್, ಗಾಬರಿಯಾಗಬೇಡಿ, ನಾನು ತುಂಬ ತುಂಬ ಒಳ್ಳೆಯವನು, ಆದರೆ ನನಗೆ ಸುಳ್ಳು ಮೋಸ ಮಾಡುವರನ್ನು ಕಂಡರೆ ಸಾಯಿಸಿ ಬಿಡುವಷ್ಟು ಕೋಪ ಬರುತ್ತೆ ಎಂದು ಕೈ ಮುಂದೆ ತಂದಾಗ ಸೌಮ್ಯ ಭಯದಿಂದ ಅಮ್ಮ ಎಂದು ಕಿರುಚಿಕೊಂಡಾಗ ಸಂತೋಷ್ ಅವಳ ಬಾಯಿಯ ಮೇಲೆ ಕೈಯಿಟ್ಟು, ಕಿರುಚಬೇಡ, ನಾನು ನಿನ್ನ ಸಾಯಿಸುವುದಿಲ್ಲ, ನಾನು ಹೇಳಿದ್ದು ಬೇರೆಯವರ ವಿಚಾರ, ನಿನ್ನದಲ್ಲ. ಯಾಕೆ ಹೇಳು? ನೀನು ನನ್ನ ಹೆಂಡತಿ, ಬೇಬಿ, ವೈಫ್, ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನೋ ಬಿಡು, ಆದರೆ ಒಂದು ಮಾತು ಹೇಳು ಹೆಂಡತಿ, ನಾನು ನಿನ್ನ ಬಿಟ್ಟು ಬಂದದ್ದಕ್ಕೆ ಸಾಯಕ್ಕೆ ಹೋಗೋದಾ? ಅದು ಈ ಕೆಟ್ಟ ಸಂತೋಷ್ ಸಲುವಾಗಿ. ನೋ ನೋ, ನೀನು ಸಾಯಬಾರದು, ಯಾಕೆಂದರೆ ನೀನು ತುಂಬ ಒಳ್ಳೆಯವಳು ಎಂದಾಗ ಸೌಮ್ಯ ಆಶ್ಚರ್ಯದಿಂದ ನೋಡುತ್ತಾಳೆ. ಸೌಮ್ಯ, ಹೌದು, ನೀನು ತುಂಬ ಒಳ್ಳೆಯವಳು ಎಂದು ಮುಂದೆ ಏನೂ ಹೇಳಲಾಗದೆ ಅವಳ ಹೆಗಲ ಮೇಲೆ ಒರಗುತ್ತಾನೆ. ಸೌಮ್ಯ ಅಳುತ್ತಾ ಅವನನ್ನು ಮಲಗಿಸಿ ಅವನ ಕಾಲ ಬಳಿ ಕುಳಿತು, ನಿಮ್ಮಂಥ ಮಗುವಿನ ಮನಸ್ಸಿನವರಿಗೆ ನಾವು ಸುಳ್ಳು ಹೇಳಬಾರದಿತ್ತು ಎಂದು ಬಿಕ್ಕುತ್ತಾಳೆ. ಸೌಮ್ಯ ಸಂತೋಷ್ನ ಕಾಲದಡಿ ಕುಳಿತು ಕಣ್ಣೀರು ಹಾಕುತ್ತಾ ಹಾಗೇ ಮಲಗಿಬಿಡುತ್ತಾಳೆ. ಸುಮಾರು ನಾಲ್ಕು ಗಂಟೆಗೆ ಸಂತೋಷ್ಗೆ ಎಚ್ಚರವಾಗಿ ಕಣ್ಣು ತೆರೆದು ನೋಡಿದಾಗ ಸೌಮ್ಯ ಅವನ ಕಾಲ ಬಳಿ ಮಲಗಿರುವುದು ನೋಡಿ ಪಾಪ ಎನಿಸಿ ಅವಳ ಬಳಿ ಹೋಗಿ, ರೀ ರೀ ಎದ್ದೇಳಿ ಎಂದಾಗ ಸೌಮ್ಯ ಗಾಬರಿಯಿಂದ ಹೇಳಲು ಹೋಗಿ ಅವಳ ಸೀರೆಯ ನೆರಿಗೆ ಸಿಕ್ಕಿ ಹಾಗೇ ಬೀಳುತ್ತಿರುವಾಗ ಸಂತೋಷ್ ಅವಳನ್ನು ಹಿಡಿದುಕೊಳ್ಳುತ್ತಾನೆ. ಮೊದಲ ಬಾರಿಗೆ ಇಬ್ಬರೂ ಅಷ್ಟು ಸಮೀಪದಲ್ಲಿ ಒಬ್ಬರ ಮುಖ ಒಬ್ಬರು ನೋಡಿದಾಗ ಸೌಮ್ಯ ಮುಜುಗರಪಟ್ಟು ತಲೆ ತಗ್ಗಿಸಿದಾಗ ಸಂತೋಷ್ ಮನದಲ್ಲೇ ಎಷ್ಟು ಚಲುವೆ ಈಕೆ ಎಂದು ಹಾಗೇ ನೋಡುತ್ತಾ ನಿಲ್ಲುತ್ತಾನೆ. ಸೌಮ್ಯ ಕೊಸರಾಡಲು ವಾಸ್ತವಕ್ಕೆ ಬಂದ ಸಂತೋಷ್ ಅವಳಿಂದ ದೂರ ಸರಿದು ತುಸು ಕೋಪದಿಂದ, ಏನ್ರಿ ನಾಟಕ ಮಾಡಿ ನನ್ನನ್ನು ಮರಳು ಮಾಡಬೇಕು ಅಂತಿದ್ದೀರಾ ಎಂದಾಗ ಸೌಮ್ಯ ಅದು ಅದು ಎನ್ನುತ್ತಿದ್ದಾಗ ಸಂತೋಷ್, ತನ್ನ ಕೋಣೆಗೆ ಬರಲು ಎಷ್ಟು ಧೈರ್ಯ ನಿಮಗೆ ಎಂದಾಗ ಸೌಮ್ಯ ಎದುರುತ್ತಾ, ಇದು ಇದು ನಿಮ್ಮ ಕೋಣೆ ಅಲ್ಲ ಎಂದಾಗ ಸಂತೋಷ್ ಸುತ್ತಲೂ ನೋಡಿ ಮನದಲ್ಲಿ, ಹೌದಲ್ಲ, ನಾನ್ ಹೇಗೆ ಇಲ್ಲಿಗೆ ಬಂದೆ, ಆದರೂ ಇವಳ ಮುಂದೆ ನಾನ್ಯಾಕೆ ಸೋಲಬೇಕು ಎಂದು, ಏನ್ರಿ ಇದು ನನ್ನ ರೂಮಲ್ಲ ಅಂತೀರಾ? ಈ ಮನೆ ನಮ್ಮದು, ಸೊ ಇಲ್ಲಿ ಇರುವ ಎಲ್ಲ ರೂಮುಗಳು ನಂದು ತಿಳಿತಾ ಎಂದಾಗ ಸೌಮ್ಯ ಸರಿ ಎಂದು ತಲೆ ಆಡಿಸುತ್ತಾಳೆ. ಸಂತೋಷ್ ತನ್ನ ಕೋಣೆಗೆ ಹೊರಟು ಹೋಗುತ್ತಾನೆ. ರೂಮಿಗೆ ಹೋದ ಸಂತೋಷ್ ಎಷ್ಟೇ ಮಲಗಲು ಪ್ರಯತ್ನಿಸಿದರೋ ನಿದ್ರೆ ಅವನ ಹತ್ತಿರದಲ್ಲಿ ಸುಳಿಯದು. ಕಣ್ಣು ಮುಚ್ಚಿದರೂ ತೆರೆದರೂ ಸೌಮ್ಯಾಳ ಮುಖವೇ ಕಣ್ಣು ಮುಂದೆ ಬಂದಾಗ ಸಂತೋಷ್ ಅವಳು ಸುಳ್ಳು ಹೇಳಿದಳು ಎಂದು ನೆನೆದಾಗ ಮುಖದಲ್ಲಿ ಕೋಪ ಉಕ್ಕುತ್ತದೆ. ಆದರೆ ಅಪ್ಪ ಯಾಕೆ ನಾನು ನಿನ್ನನ್ನೇ ಮದುವೆಯಾಗುವಂತೆ ಮಾಡಿದರು? ಇದನ್ನು ಕಂಡುಹಿಡಿಯಬೇಕು ಎಂದು ಹಾಗೆ ತನ್ನ ಹಳೆಯ ಪೆಟ್ಟಿಗೆ ತೆರೆದು ಜುಮುಕಿ ನೋಡಿ, ಆ ಪುಟ್ಟ ಜುಮುಕಿ ನನ್ನ ಮನಸ್ಸನ್ನು ಕದ್ದುಬಿಟ್ಟಿತು ಎಂದು ಐದು ವರ್ಷಗಳ ಹಿಂದಿನ ತನ್ನ ಸವಿನೆನಪಿಗೆ ಜಾರುತ್ತಾನೆ. ಆ ಜುಮುಕಿ ಹುಡುಗಿ ನಿಜವಾಗಲೂ ಸುಹಾಸಿನಿನಾ? ಸಂತೋಷ್ ಸೌಮ್ಯಾಳನ್ನು ತನ್ನ ಹೆಂಡತಿಯಾಗಿ ಒಪ್ಪಿಕೊಳ್ಳುತ್ತಾನಾ? ಯಾಕೆ ಶಂಕರ್ ಅವರು ತನ್ನ ಮಗನಿಗೆ ಇಷ್ಟವಿಲ್ಲದಿದ್ದಿರೋ ಸೌಮ್ಯಾಳನ್ನು ಕೊಟ್ಟು ಮದುವೆ ಮಾಡಿದ್ದು? ಏನಿದರ ರಹಸ್ಯ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.